ಬಾಗಲಕೋಟೆ ಜಿಲ್ಲೆಯ ಇಳಕಲ್‌ದ ಕಾಂಗ್ರೇಸ್ ಕಾರ್ಯಾಲಯದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನ ಆಚರಣೆಯನ್ನು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಬುಧವಾರದಂದು ಆಚರಿಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ವಿಜಯ ಮಹಾಂತೇಶ್ ಗದ್ದನಕೇರಿ, ಭಾರತದಲ್ಲಿ ಅಕ್ಷರ ಕ್ರಾಂತಿ ಆರಂಭಿಸಿ ಶಿಕ್ಷಣದ ಮಾತೆ ಎಂಬ ಕೀರ್ತಿಗೆ ಪಾತ್ರರಾದ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದಂದು ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸುತ್ತೇನೆ. ಸಾವಿತ್ರಿಬಾಯಿ ಫುಲೆ ಸಮಸ್ತ ಸ್ತ್ರೀಕುಲಕ್ಕೆ ನಿರಂತರ ಸ್ಫೂರ್ತಿ ಎಂದು ಹೇಳಿದರು. ಜಯಂತಿಯಲ್ಲಿ ಮುಖಂಡರಾದ ಅಹಮದ್ ಸಾಬ್ ಬಾಗ್ವಾನ್, ನಗರಸಭೆ ಸದಸ್ಯ ಅಮೃತ್ ಬಿಜ್ಜಲ್, ಮುಖಂಡ ಮಹಾಂತೇಶ್ ಹನಮನಾಳ್, ಮಲ್ಲು ಮಡಿವಾಳರ್, ಪುಂಡ್ಲಿಕ್ ವಡ್ಡರ್ ಮತ್ತು ಕಾರ್ಯಕರ್ತರು ಹಾಗೂ ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
ಆರಂಭ ಮಾಡುವೆ ಗುರು ಪೂಜೆಗೆಂದು ವ್ಯವಹಾರ ಮಾಡು, ಲಿಂಗಾರ್ಚನೆಗೆಂದು ವ್ಯವಹಾರ ಮಾಡು, ಲಿಂಗಾರ್ಚನೆಗೆಂದು ಆರಂಭ ಮಾಡು ಎಂದು ಕಾಯಕವ ಮಾಡುವೆ ಲಿಂಗ ದಾಸೋಹಗೆಂದು, ಕಾಯಕವ ಮಾಡು ಲಿಂಗ ದಾಸೋಹಗೆಂದು, ನಾನಾವ ಕರ್ಮವ ಮಾಡಿದರೇನಯ್ಯ, ನಾನಾವ ಕರ್ಮವ ಮಾಡಿದರೇನಯ್ಯ.
ಮೊದಲನೇದಾಗಿ ನಿಮ್ಮಲ್ಲಿ ಇವರು ಅನುಭವಿಸಿರುವಂತಹ ಕಷ್ಟಗಳನ್ನು ಕೂಡ ನಿಮ್ಮಲ್ಲಿ ನಾನು ಹಂಚಲು ಬಯಸುತ್ತೇನೆ. ಸಾವಿತ್ರಿಬಾಯಿ ಫುಲೆ ಅವರು ಬ್ರಿಟಿಷರಿಂದ ಇಂಡಿಯನ್ ಫಸ್ಟ್ ಟೀಚರ್ ಎನ್ನುವ ಬಿರುದನ್ನ ಗಳಿಸಿದವರು. ಏಕೆಂದರೆ ಇವರು ಅಸ್ಪೃಶ್ಯ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಪುರುಷ ಪ್ರಧಾನ ಸಮಾಜ ಇದ್ದ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ, ಅಸ್ಪೃಶ್ಯ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದವರು. ಇವರು ಆ ಒಂದು ಸಂದರ್ಭದಲ್ಲಿ ಅನುಭವಿಸಿರುವಂತಹ ಯಾತನೆಯ ಒಂದು ಸಂದರ್ಭ ನಿಮ್ಮೊಂದಿಗೆ ನಾನು ಹಂಚಲು ಬಯಸುತ್ತೇನೆ. ಸಾವಿತ್ರಿಬಾಯಿ ಫುಲೆ ಅವರು ಅಸ್ಪೃಶ್ಯ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಲು ಆಗಿನ ಕಾಲದಲ್ಲಿ ಪಟ್ಟಂತ ಯಾತನೆ. ಇವರು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಲು ಹೋಗುತ್ತಿರುವಂತಹ ಸಮಯದಲ್ಲಿ ಪುರುಷ ಪ್ರಧಾನ ಸಮಾಜವಿತ್ತು ಆಗಿನ ಕಾಲದಲ್ಲಿ. ಇವರು ಬೋಧನೆ ಮಾಡೋದನ್ನ ಆಗಿನ ಕಾಲದಲ್ಲಿ ಸಹಿಸಲಿಲ್ಲ. ಸೊ ಅದಕ್ಕೆ ಇವರು ಬೋಧನೆ ಮಾಡುವ ಆ ಸಮಯದಲ್ಲಿ ಅವರಲ್ಲಿ ಯಾವಾಗಲೂ ಒಂದು ಕೈ ಚೀಲ ಇರ್ತಿತ್ತು ಅವ್ರ ಕೈ ಒಳಗೆ. ಆ ಕೈ ಚೀಲದೊಳಗೆ ಯಾವಾಗಲೂ ಒಂದು ಸೀರೆ ಇಡೋರು. ಯಾಕೆಂದ್ರೆ ಇವರು ಬೋಧನೆ ಮಾಡಲು ಹೋಗುತ್ತಿರುವ ಸಂದರ್ಭದಲ್ಲಿ ಇವರಿಗೆ ರಾಡಿ, ಕೆಸರುಗಳನ್ನು ಸಿಡಿಸುತ್ತಿದ್ದರು, ನೀರುಗಳನ್ನ ಉಗ್ಗುತ್ತಿದ್ದರು. ಯಾಕಂದ್ರೆ ಪುರುಷ ಪ್ರಧಾನ ಸಮಾಜ ಇತ್ತು. ಇವರು ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗಾಗಿರ್ಲಿ ಅಸ್ಪೃಶ್ಯರಿಗಾಗಿರ್ಲಿ ಶಿಕ್ಷಣ ನೀಡೋದನ್ನ ಅವಾಗ ಸಹಿಸ್ಲಿಲ್ಲ. ಆದ್ರೂ ಕೂಡ ಆ ಎಲ್ಲ ಅವರು ಕೂಡ ಅಂಜಲಿಲ್ಲ, ಎದುರ್ಲಿಲ್ಲ. ಅಂತ ಸಮಯದಲ್ಲೂ ಕೂಡ ರಾಡಿ ಸಿಡಿಸ್ತಿದ್ರು, ಕೆಸರು ಸಿಡಿಸ್ತಿದ್ರು. ಆದ್ರೂ ಕೂಡ ಅವ್ರ ಸ್ಕೂಲಿಗೆ ಪಾಠ ಮಾಡಕ್ ಹೋಗ್ತಿದ್ರು. ಅವ್ರ ಕೈ ಚೀಲ ಇರ್ತಿದ್ವಲ್ಲ, ಆ ಕೈ ಚೀಲದಲ್ಲಿ ಯಾವಾಗ್ಲೂ ಒಂದ್ ಸೀರೆ ಇಡೋರು. ಅಲ್ಲಿ ಹೋಗಿ ಆ ಕೆಸರಾಗಿರುವಂತ ಸೀರೆಯನ್ನ ಕಳಚಿ ಆ ಇನ್ನೊಂದು ಸೀರೆಯನ್ನ ಉಟ್ಟುಕೇಶಿ ಬೋಧನೆಯನ್ನು ಹೇಳುತ್ತಿದ್ದರು.
ಶತಮಾನಗಳ ಹಿಂದೆ ಈಗೂ ಕೂಡ ಸ್ತ್ರೀ ಶಿಕ್ಷಣಕ್ಕೆ ಇನ್ನೂ ಹಿಂಜರಿಯುವಂತಹ ಕಾಲದಲ್ಲಿ 200 ವರ್ಷಗಳ ಹಿಂದೆ ಹೆಂಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹೇಳಿದ್ರು ಅವ್ರು ಎರಡು ಸೀರೆ ಉದಾಹರಣೆ. ಒಂದು ಸೀರೆ ಉಟ್ಕೊಂಡು ಹೋದ್ರೆ ಜನ ಕಲ್ಲೆಸಿತಿದ್ರು, ರಾಡಿ ಎಸಿತಿದ್ರು, ಮತ್ತೊಂದು ಸೀರೆ ಬದಲಾಯಿಸಿ ಆದ್ರ ಅವರು
ಜನ ಬ್ರಾಹ್ಮಣರ
ಆದ್ರ
ಪುರೋಹಿತರಿಗೆ.
ಒಂದ್ ನಿಮಿಷ, ಪುರುಷ ಪ್ರಧಾನ ಪುರುಷ ಪ್ರಧಾನ ವ್ಯವಸ್ಥೆ ಅಂತ ಹೇಳ್ತಾರೆ. ಪುರುಷ ಪ್ರಧಾನ ವ್ಯವಸ್ಥೆಗಿಂತ ಅಲ್ಲಿ ಅತ್ಯಂತ ಪ್ರಬಲವಾಗಿದ್ದು ಜಾತಿ ಪ್ರಧಾನ ವ್ಯವಸ್ಥೆ ಇರ್ತದೆ. ಪುರುಷ ಪ್ರಧಾನ ವ್ಯವಸ್ಥೆ ಇತ್ತಂದ್ರೆ ಸಾವಿತ್ರಿಬಾಯಿ ಫುಲೆ ಮುನ್ನೆಲೆಗೆ ಬರ್ತಿದ್ದಿಲ್ಲ. ಯಾಕಂದ್ರೆ ಸಾವಿತ್ರಿಬಾಯಿ ಫುಲೆ ಮುನ್ನೆಲೆಗೆ ತಂದ್ರೆ ಜ್ಯೋತಿಬಾ ಫುಲೆ.
ಜ್ಯೋತಿ ಬಾಪು.
ಅಲ್ಲಿ ಏನಿತ್ತಂದ್ರ ಬ್ರಾಹ್ಮಣ್ಯಕ್ಕೂ ಮತ್ತು ಬ್ರಾಹ್ಮಣಕ್ಕೂ ಬಹಳ ತಳಕಾಕತ್ತಾರೆ ಇತ್ತಿತ್ತಲಾಗಿ. ಇದೊಂದು ಸಮುದಾಯವನ್ನು ಟೀಕೆ ಮಾಡ್ತೀವಿ. ಬ್ರಾಹ್ಮಣ ಬ್ರಾಹ್ಮಣ್ಯ ಬೇರೆ ಬೇರೆ. ಬ್ರಾಹ್ಮಣ್ಯ ಅಂದ್ರ ಮನಸ್ಥಿತಿ ಅದು. ಸಾವಿತ್ರಿಬಾಯಿ ಫುಲೆ ಅವರು ಮಾಲಿ ಅನ್ನುವಂತ ಒಂದು ಹಿಂದುಳಿದ ಜನಾಂಗದಲ್ಲಿ ಹುಟ್ಟಿದ್ರು. ಯಾವಾಗಲೂ ನೋಡ್ರಿ, ಯಾವುದೇ ಕ್ರಾಂತಿಗಳಾಗಬೇಕಾದ್ರೆ, ಯಾವುದೇ ಮಹಾಕಾವ್ಯಗಳು ಹುಟ್ಟಬೇಕಾದ್ರೆ ಹಿಂದುಳಿದವರಿಂದ ಹುಟ್ಟ್ಯ ಹೊರತು ಏನು ಮುಂದುವರೆದವ್ರು ಅಂತ ಹೇಳಿ ಹೇಳ್ಕೊಂತಾರಲ್ಲ, ಅವರಿಂದ ಯಾವ ಹುಟ್ಟಿಲ್ಲ ಕ್ರಾಂತಿ ಆಗ್ಬೇಕಾದ್ರು. ಅವರಿಗೆ ಫಸ್ಟ್ ಲೇಡಿ ಟೀಚರ್ ಅಂತೇಳಿ ಗುರು ಕೊಟ್ಟವ್ರು ಯಾರು? ಬ್ರಿಟಿಷರ. ಭಾರತೀಯರು ಅವ್ರನ್ನ ಪುರಸ್ಕರಿಸಲಿಲ್ಲ ಅಂತ ಹೊತ್ತಿನಲ್ಲಿ. ಆಮೇಲೆ ಇನ್ನೊಂದು ವಿಶೇಷ ಸಂಗತಿ, ಜ್ಯೋತಿಬಾ ಫುಲೆಯವರ ಮನೆಯಲ್ಲಿ ಅವರು ಶಾಲೆ ತೆರೆದಾಗ ಸ್ವತಃ ಅವ್ರ ಮಾವ ಜ್ಯೋತಿಬಾ ಫುಲೆಯವರ ತಂದೆ ಆ ಬ್ರಾಹ್ಮಣ್ಯ ಅನ್ನುವಂತ ಸಮುದಾಯಕ್ಕೆ ಹೆದರಿ, ನನ್ನ ಮನ್ಯಾಗ ಸಾಲಿ ಮಾಡಬಾರ್ದು ನೀವು, ಒತ್ತಡಗಳು ಹೊರಲಿದ್ದ ಭಾಳ ಬರಕತ್ತವ ನನಗ ಅಂತೇಳಿ ಗಂಡ ಹೆಂಡತಿನ ಹೊರಗೆ ಹಾಕ್ತಾನ. ಹೊರಗೆ ಹಾಕಿದಾಗ ಅವರಿಗೆ ಆಶ್ರಯ ಕೊಟ್ಟಾಕಿ ಬಿಬಿ ಫಾತಿಮಾ ಅನ್ನುವಂತ ಒಬ್ಬ ಮಹಿಳೆ. ಅದನ್ನು ನಾವು ನೆನ್ಪಿಡ್ಬೇಕು. ಬಿಬಿ ಫಾತಿಮಾ ಆಶ್ರಯ ಕೊಟ್ಟಿದ್ದಷ್ಟೇ ಅಲ್ಲ, ಆಕಿ ಕೂಡ 7ನೇ ತರಗತಿ ಮುಗಿಸಿ ಶಿಕ್ಷಕಿ ಆಗುವಂತ ಫಸ್ಟ್ ಸಾವಿತ್ರಿಬಾಯಿ ಫುಲೆ ನೆನದಾಗ ಬಿಬಿ ಫಾತಿಮಾ ನೆನಪಾಗಬೇಕು ನಮಗ ಅಂತ ಒಂದು ಸ್ನೇಹ ಸಂಬಂಧ ಇತ್ತು. ಆ ಬಿಬಿ ಫಾತಿಮಾ ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟು ಸುಮಾರು 14 ಶಾಲೆಗಳನ್ನ ತೆರೆದ್ರು ಜ್ಯೋತಿಬಾಬಾಯಿ ಅವರು, ನಮ್ಮ ಸಾವಿತ್ರಿಬಾಯಿ ಫುಲೆ ಅವರು. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರ, ಸ್ತ್ರೀ ಶಿಕ್ಷಣಕ್ಕ ಮತ್ತು ಸ್ತ್ರೀ ಹಕ್ಕುಗಳ ಪ್ರಥಮ ಪ್ರತಿಪಾದಕಿ. ಸ್ತ್ರೀ ಹಕ್ಕುಗಳಿಗಾಗಿ ಆಗಿನ 200 ವರ್ಷಗಳಿಂದ ಸ್ತ್ರೀ ಹಕ್ಕುಗಳಿಗಾಗಿ ಹೋರಾಡಿದ್ದರು. ಬ್ರಿಟಿಷರು ಕೂಡ ಅವ್ರನ್ನ ಆಕೆ ನೆನೆಸ್ತಾರೆ.